ನಗರದಲ್ಲಿ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಮತ್ತು ನರ್ಸ್ ಯಾರೂ ಇರಲಿಲ್ಲ. ಎಷ್ಟು ಗಂಟೆಯಿಂದ? 4 ಗಂಟೆಯಿಂದ 8 ಗಂಟೆವರೆಗೆ ದಿನನಿತ್ಯ ಇದೇ ರೀತಿ ಆಗಿತ್ತು. ಹಿಂದೆ ಇದೇ ರೀತಿ ದಿಢೀರ್ ಸ್ಟ್ರೈಕನ್ನು ಮಾಡಿದ್ವಿ. ಈ ದಿನ ಸಹ ಅನಿವಾರ್ಯ. ಇಲ್ಲಿ ಯಾರೂ ಇಲ್ಲದ್ರಿಂದ ಇಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಡಾಕ್ಟ್ರು ಇರೋದಿಲ್ಲ, ಕರೆಂಟು ಇರೋದಿಲ್ಲ, ನೆಟ್ವರ್ಕು BSNL network ಇರೋದಿಲ್ಲ. ನಮಗೆ ದೊಡ್ಡ ಸಮಸ್ಯೆ ನಗರದಲ್ಲಿ ನಾವಿದ್ದೀವಿ. ಇಂಥ ಸಮಸ್ಯೆ ಇದ್ದಾಗ ಎಲ್ಲಾದರೂ ನಾವು ಜೋಲಿಯಲ್ಲಿ ಒಂದು ಪೇಷಂಟ್ ಹೊತ್ಕೊಂಡ್ಬಂದರೂ ಇಲ್ಲಿ ಯಾವ ಡಾಕ್ಟ್ರು ಇಲ್ಲದಿದ್ದರೆ ನಾವು ಎಲ್ಲಿ ಹೋಗ್ಬೇಕನ್ನೋದು ನಮ್ಮ ಈ ಜನರಿಗೆ ತಿಳಿಯೋದಿಲ್ಲ. ಅದರಿಂದ ಮನಗಂಡ ನಮ್ಮ BJP ಎಲ್ಲ ಕಾರ್ಯಕರ್ತರು ಈಗ ಏನು ಮಾಡಿದ್ರೆ ದಿಢೀರ್ ಸ್ಟ್ರೈಕನ್ನು ನಾವು ಈಗ ಪ್ರಾರಂಭ ಮಾಡಿದ್ವಿ. ನಮ್ಮದು ಕೋರಿಕೆ ಒಂದೇ, ಈ ಪ್ಲೇಸಿಗೆ ಈಗ ಆಸ್ಪತ್ರೆಗೆ THO ಬಂದಿದ್ದಾರೆ, DHO ಬಂದಿದ್ದಾರೆ, ಏನೂ ಉಪಯೋಗ ಆಗಲಿಲ್ಲ. ಡಾಕ್ಟ್ರು ತರಲಿಲ್ಲ. ಇಲ್ಲಿ 24x7 ಯಾವಾಗಲೂ 2 ಜನ ಡಾಕ್ಟ್ರ್ ಇರಬೇಕು, ನೈಟು ಮತ್ತು ಇರಬೇಕು, ಹಗಲು ಇರಬೇಕು. ಯಾವಾಗಲೂ ನೆಟ್ಟಿಗಿರೋ ಒಬ್ಬರ ಡಾಕ್ಟ್ರು ನೆಟ್ಟಿಗಿರೋದಿದ್ರೆ ಪರಿಸ್ಥಿತಿ ಏನಾಗಬೇಕು? ಇದು ಪದೇ ಪದೇ ಸ್ಟ್ರೈಕ್ ಮಾಡದೆ ಬೇರೆ ದಾರಿ ಇಲ್ಲ ನಮಗೆ. ಈ ನಮ್ಮ ಮೇಲೆ ಅವ್ರು ಮಾಡೋದು, ಅವ್ರ ಮೇಲೆ ನಾವು ಮಾಡೋದು, ಈ ಪರಿಸ್ಥಿತಿ ಇಲ್ಲಿ ಹುಟ್ಟಾಕಿದ್ದಾರೆ. ಆದ್ದರಿಂದ ನಮ್ಮ ನಗರಕ್ಕೆ 2 ಜನ ಡಾಕ್ಟ್ರನ್ನ ಕಾಯಂ ಕೊಡಬೇಕು. ನಮ್ಮ ಈ ಸ್ಟ್ರೈಕಿನ ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ದಿಢೀರಾಗಿ DHO ಬರ್ತಾರೋ ಅಥವಾ ತಹಶೀಲ್ದಾರ್ ಬರ್ತಾರೋ ಗೊತ್ತಿಲ್ಲ, ಯಾರು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು, ನಮ್ಮ ಈ ಊರಿಗೆ ನ್ಯಾಯವನ್ನು ತರಬೇಕು.
ನಗರ ಹೋಬಳಿಯ ನಮ್ಮ ಏನು BJPಯ ಯುವ ಪಡೆ ಒಂದು 10-15 ದಿನದಿಂದ ಮನವಿಯನ್ನು ಮಾಡಿದ್ದಾರೆ. ಇಡೀ ನಮ್ಮ ತಾಲೂಕಿನ THO ಇರ್ಬೋದು, ಆಮೇಲೆ DHO ಇರ್ಬೋದು, ಮನವಿಯನ್ನು ಮಾಡಿದ್ರು ಕೂಡ ಮತ್ತು ಶಾಸಕರ ಗಮನಕ್ಕೆ ತಂದರೂ ಕೂಡ ಶಾಸಕರು DHO ಮಾತಾಡಿದ್ದಾರೆ, ಮತ್ತು ಸರ್ಕಾರದ ಲೆವೆಲ್ಗೆ ಅವರು ಕೂಡ ಶಾಸಕರು ಕೂಡ ಮಾತಾಡಿದ್ದಾರೆ. ನಮಗೆ ಒಂದು ಬಹಳ ಬೇಜಾರಾದಂಥ ಸಂಗತಿ ಏನು ಅಂದರೆ, ಇಡೀ ನಗರ ಹೋಬಳಿ ಇಡೀ ರಾಜ್ಯಕ್ಕೆ ಬೆಳಕನ್ನು ಕೊಟ್ಟಂಥದ್ದು. ಇವತ್ತೇನು ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಅವರು ಇರ್ಬೋದು, ರಾಜ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಅವರೇನಾದ್ರು ಬೆಳಕನ್ನು ಕಂಡಿದ್ರೆ ನಮ್ಮ ನಗರ ಹೋಬಳಿಯ ಮುಳುಗಡೆ ಪ್ರದೇಶದಿಂದ ಆದಂಥ ಒಂದು ನಷ್ಟವನ್ನು ಅವರು ನಮಗೆ ತುಂಬಿಕೊಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅನ್ನೋದು ನನ್ನ ಒಂದು ಭಾವನೆ. ಯಾಕಂದರೆ ಈಗಾಗಲೇ ನಮ್ಮ ನಗರ ಹೋಬಳಿಯಲ್ಲಿ ನಿಮಗೆ ಗೊತ್ತಿದೆ, ಬಿದ್ನೂರು ರವಿಯವರಿಗೆ ಅತಿ ಹೆಚ್ಚು ಮಳೆ ಬೀಳೋ ಅಂತ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳೋ ಅಂತ ಒಂದು ಪ್ರದೇಶ. ಅಂಥದ್ರಲ್ಲಿ ಹಾವಿನ ಕಾಟ ಇರ್ಬೋದು, ಕಾಡ್ಕೋಣದ ಕಾಟ ಇರ್ಬೋದು, ಹುಲಿ, ಚಿರತೆ ಇಂಥ ಕಾಟಗಳಿರ್ಬೋದು. ಅಂಥದ್ರಲ್ಲಿ ಏನೋ ಒಂದು ಅವರಿಗೆ ಏನೋ ಯಾರು ಪೇಷಂಟಿಗೆ ತೊಂದರೆ ಆಗಿ ಬಂದರೆ, ಈಗಾಗಲೇ ನಾವು ಅವಾಗ ಬಂದಾಗ ಒಬ್ಬರು ಪೇಷಂಟ್ ಹತ್ರ ಕೇಳಿದ್ವಿ ಅಧ್ಯಕ್ಷರೇ, ಅವರಂದ್ರು ನಿನ್ನೆ ಬಂದಿದ್ರಂತೆ, ಅವರು ನಾಗರ ಹಾವು ಕಚ್ಚಿತ್ತು, ನಾವು ಬಂದ್ವಿ, ಇಲ್ಲ ನೀವು ಹೊಸನಗರಕ್ಕೆ ಹೋಗಿ ಅಂತ. ಒಬ್ಬ ಪೇಷಂಟಿಗೆ ನಾಗರ ಒಂದು ಹಾವು ಕಚ್ಚಿದಾಗ ಇಲ್ಲಿಂದ ಹೊಸನಗರಕ್ಕೆ ಹೋಗೋವರಿಗೂ ಅವನು ಉಳಿತಾನೋ ಬಿಡ್ತಾನೋ ಅದನ್ನ ಏನು ನಮ್ಮ ಡಾಕ್ಟರ್ಗಳು ಅಥವಾ ಇಲ್ಲಿ ಯಾರು ಇಲ್ಲದೇ ಇದ್ರೆ ನಾವು ಹೇಳೋದೇನು ಅಂದರೆ, ನಮಗೆ ಇಲ್ಲಿ ಸುಸಿದ್ಧವಾದಂಥ ಒಂದು ಕಟ್ಟಡ ಇದೆ. ಅದಕ್ಕೆ ದಿನಕ್ಕೆ 2 ಜನ ಡಾಕ್ಟ್ರು ಮತ್ತು ನರ್ಸ್ಗಳು ಅದರ ಅವಶ್ಯಕತೆ ಇದೆ. ಮತ್ತು ಈ ಅವಶ್ಯಕತೆ ನೀವು ಕೊಡಬೇಕು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು. ಯಾಕೆ ಅಂದರೆ ಅದನ್ನು ಕೇಳೋದು ಕೂಡ ನಾವು ಅದರಲ್ಲಿ ನಮಗೆ ಹಕ್ಕಿದೆ.
ಇವತ್ತು ನಗರದಲ್ಲಿ ಏನು ಡಾಕ್ಟರ್ ಇವತ್ತೇನೋ ನಾವಿವತ್ತು ಸಂಜೆ ನಮ್ಮ ಒಂದಿಷ್ಟು ಸಾರ್ವಜನಿಕ ತೊಂದರೆ ಆಯಿತು ಅನ್ನೋ ಮಾಹಿತಿ ನಮ್ಗೆ ದೊರೆತ ತಕ್ಷಣ ನಾವು ಹಾಸ್ಪಿಟ್ಲಿಗೆ ಬಂದ್ವಿ. ಹಾಸ್ಪಿಟ್ಲಿಗೆ ಬಂದು ನೋಡ್ತೀವಿ, ಒಬ್ಬರೇ ಒಬ್ರು ಕೂಡ ಸಿಬ್ಬಂದಿಯಿಂದ ಆದಿಯಾಗಿ ಯಾರು ಕೂಡ ಹಾಸ್ಪಿಟ್ಲ್ ಒಳಗಡೆ ಇರಲಿಲ್ಲ, ಡಾಕ್ಟರ್ ಇರಲಿಲ್ಲ, ನರ್ಸ್ಗಳಿರ್ಲಿಲ್ಲ, ಯಾರೂ ಇರಲಿಲ್ಲ. ಆ ಕಾರಣದಿಂದ ದಿಢೀರಾಗಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವಂತ ಅನಿವಾರ್ಯತೆ ಸೃಷ್ಟಿಯಾಯಿತು. ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂದೆ ಈ ಪ್ರತಿಭಟನೆ ಏನು ಈ ನಗರ ಹೋಬಳಿಯ ಈ ಒಂದು ನಗರ ಹೋಬಳಿ ಆಸ್ಪತ್ರೆಗೆ ಸೂಕ್ತವಾಗಿ ಸಿಬ್ಬಂದಿಗಳನ್ನ ಮತ್ತೆ ವೈದ್ಯರನ್ನ ನೇಮಕ ಮಾಡಬೇಕು, ನೇಮಕ ಮಾಡಿರ್ತಕ್ಕಂಥ ಆದೇಶ ಕೊಡಬೇಕು. ಕೊಡೋ ತನಕನೂ ಕೂಡ ಈ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ. ಅಹೋರಾತ್ರಿ ಈ ಪ್ರತಿಭಟನೆ ಮುಂದುವರಿತದೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.